ಸ್ವಲ್ಪ ಸ್ಕಿನ್ ಇನ್ಫೆಕ್ಷನ್ ಆಗ್ಬಿಟ್ಟು ಆಮೇಲೆ ಚೇಂಜ್ ಮಾಡ್ಕೊಂಡ್ರು ಮೆಸ್ನವರು, ಅದು ರೀಸನ್ನು. ಆಮೇಲೆ ಅದೇ ಟ್ರೆಡಿಷನ್ ಆಗೋಯ್ತು. ಇಲ್ಲಿ ನಾವು ಮಳೆ ಬಂದ್ರೆ
48 ಮನೆ ಕಟ್ಕೊಡ್ಬೇಕು
ಓಕೆ, ಫೈನ್ ಫೈನ್. ನಾವೆಲ್ಲ ಓದಕ್ ಕೇಳಿದ್ರಲ್ಲಪ್ಪ
ಗಾಡಿಗಳು ಬರಂಗಿಲ್ಲ ಅಲ್ಲೇ.
ದೇವಗಳನ್ನ.
ಏ ಇವನೇ ಹಿಂದೆ ಬರ, ಏ ಹಿಂದೆ ಬರ ಸ್ವಲ್ಪ.
ಕ್ಯಾಮ್ರಾದವನು ಯಾವ
ಸ್ವಲ್ಪ ಸೈಡಿಂದ ಸರ್, ಸರ್ ಇಲ್ಲಿ.
Anil sir, Anil sir, Anil sir.
ಸ್ವಲ್ಪ side side
Sir side side sir, ಇವರ ಸೈಡು ಸರ್ ಸರ್.
ಸರ್. ಹರಿ ಸರ್, ಈ ಕಡೆ ಸರ್, ಇಲ್ಲಿ ನೋಡಿ ಸರ್.
ಅರ್ಪಿಸೋ ವಿಧಾನ ಏನು ಅಂದ್ರೆ, ನಮ್ಮ ತಂದೆಯವ್ರ ಕಾಲದಿಂದನೂ 30 ವರ್ಷದಿಂದ ನಾವಿಲ್ಲಿ ಬಾಗಿನಕ್ಕೆ ಪೂಜಾರರಾಗಿ ಬರ್ತೇವೆ. ನನ್ನ ಒಂದು ಡೈರಿ ಪ್ರಕಾರ ಇಡೀ ಕರ್ನಾಟಕದಲ್ಲಿ ಹೆಚ್ಚಿನ ಬಾಗಿನ ಬಿಟ್ಟಂತಹ ಅವರು ಬಾಗಿನರಾಗಿರೋರು Siddaramaiah. ಅದು ಹಾಗೆ ರವಿರಾಮೇಶ್ವರ ದೇವಸ್ಥಾನಕ್ಕೆ ಒಂದು ರಸ್ತೆ ಕೇಳ್ತಾ ಇದ್ದೀವಿ ನಾವು. ಅಲ್ಲಿಗೆ ಅವ್ರ ಕುಟುಂಬ ಸಮೇತ ಎಲ್ಲ ಬರಬೇಕು ಅನ್ನೋದೇ ನನ್ನ ಪ್ರಾರ್ಥನೆ ಪುರೋಹಿತರಾಗಿ. ಈ ಒಂದು ಇದನ್ನ ನೀವು ಅಂಡರ್ಲೈನ್ ಮಾಡ್ಕೊಳ್ಳಿ. ಯಾಕೆ ಅಂದ್ರೆ ಬಾಗಿನ ಪೂಜೆಯಲ್ಲಿ ಸಪರೇಟ್ ಆಗಿ ಇದೇ ಕಬಿನಿಗೆ ಪ್ರತ್ಯೇಕವಾಗಿ ಪೂಜೆ ಮಾಡಿದಂತಹ ಒಂದು ಇದು ಅವರಿಗೆ ಸಲ್ಲುತ್ತೆ. ಬಹಳ ಒಳ್ಳೇದು.